ಹಲೋ
ಹ್ಮ್.
ಸರ್, ನಮಸ್ತೆ ಸರ್. ನಾವು ನಿಮ್ಮ ಅಭಿಮಾನಿಯಾಗಿ ಮಾತಾಡ್ತಾ ಇರೋದು.
ಹ್ಮ್.
ನಾವು ನಿಮ್ಮ ಅಭಿಮಾನಿ ಮಾತಾಡ್ತಾ ಇರೋದು, Ahoratra ಅಭಿಮಾನಿ, ವೃಕ್ಷ ರಕ್ಷಕ, ಹಲೋ, ಸ್ತ್ರೀ ರಕ್ಷಕ, ಊರಾಗ ರಕ್ಷಕ, ಆ ದೇಶ ರಕ್ಷಕ, ರಾಜ್ಯ ರಕ್ಷಕ, ಜಿಲ್ಲೆ ರಕ್ಷಕ, ತಾಲೂಕು ರಕ್ಷಕ, ಈ ಎಲ್ಲ ರಕ್ಷಕರಾಗಿ ನಿಮ್ಮ ಜೊತೆಯಲ್ಲಿ ನಾವು ಕೈ ಜೋಡಿಸಿರೋದು.
ಹಾ. ಹಾ. ಹ್ಮ್. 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 ಹ್ಮ್.
ರಕ್ಷಕರು ನಾವು, ಭಕ್ಷಕರಲ್ಲ. ನಾವಂತೂ ಹೆಣ್ಣು ರಕ್ಷಕರು, ಸ್ತ್ರೀ ರಕ್ಷಕರು, ಪ್ರತಿಯೊಂದರಲ್ಲೂ ನಾವು ರಕ್ಷಕರಾಗಿ ಕೆಲಸ ಮಾಡ್ತಾ ಇದ್ದೀವಿ. ಆ ಹಲೋ.
ಹ್ಮ್.
ಹಾಗಾಗಿ ಈ ದೇಶಕ್ಕೆ ಒಳ್ಳೇದಾಗ್ಬೇಕು. ಆ ಲೋಕ ಸಮಸ್ತ ಸುಖಿನೋ ಭವಂತು, ಲೋಕ ಸಮಸ್ತ ಸುಖಿನೋ ಭವಂತು, ಲೋಕ ಸಮಸ್ತ ಸುಖಿನೋ ಭವಂತು ಅಂತ ಪ್ರತಿಯೊಬ್ಬರಿಗೂ ಒಳ್ಳೇದಾಗ್ಬೇಕು ಅಂತ ಹೇಳಿ ನಾನು ಭಗವಂತನಲ್ಲಿ ಪ್ರೇಯರ್ ಮಾಡ್ತಾ ಇದ್ದೀನಿ.
ಹ್ಮ್.
ಓಕೆನಾ?
ಹ್ಮ್.
ಆಮೇಲೆ ನಾನು ಫೋನ್ ಮಾಡಿದ ಉದ್ದೇಶ ಏನಪ್ಪಾ ಅಂದ್ರೆ, ಈ ಈ ಯೂನಿವರ್ಸ್ ಅಂತ ಹೇಳ್ತಾರಲ್ಲ, ಯೂನಿವರ್ಸ್, ಆ ಯೂನಿವರ್ಸ್ ಅಂದ್ರೆ ಏನು?
ಹ್ಮ್. ಹ್ಮ್.
ಆ ಯೂನಿವರ್ಸ್ ಅನ್ನ ನಾವು ಯಾವ ರೀತಿ ಅದನ್ನ ಡಿಸ್ಕ್ರೈಬ್ ಮಾಡ್ಬೋದು, ವರ್ಣನೆ ಮಾಡ್ಬೋದು, ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಬೇಕು ಅಂತ ಹೇಳಿ ತಮ್ಮಲ್ಲಿ ಮನವಿ ಮಾಡ್ಕೊಡ್ತಾ ಇದ್ದೀನಿ. ಯೂನಿವರ್ಸ್ ಯೂನಿವರ್ಸ್ ಅಂತ
ಯೂನಿವರ್ಸ್ ಅಲ್ಲ, ಅದು ಯೋನಿವರ್ಸ್.
ಯಾವ್ದು ಹೇಳಿ?
ಯೋನಿವರ್ಸ್.
ಯೂನಿವರ್ಸ್ ಅಂತನಾ?
ಯೋನಿವರ್ಸ್ ಅಂದ್ರೆ ಬ್ಲಾಕ್ ಹೋಲ್ ಅಂದ್ರೆ ಯೋನಿ ಅಂದ್ರೆ, ಯೋನಿ ಅಂದ್ರೇನು?
You okay okay ಹಲೋ,
ಯೋನಿ ಅಂದ್ರೇನು?
ಯೋನಿ ಅಂದ್ರೆ ನನಗೆ ಗೊತ್ತಿಲ್ಲ.
ನೀವು ಹುಟ್ಟಿರುವ ಜಾಗ.
ಹಾಂ ಹಾಂ ಹೇಳಿ ಸರ್, ಹೇಳಿ.
ಜಗತ್ತೆಲ್ಲ ಹುಟ್ಟಿರುವ ಜಾಗವನ್ನ ಯೂನಿವರ್ಸ್ ಅಂತಾರೆ. ಅದು ಇಂಗ್ಲಿಷ್ ಅವ್ರ ಬಾಯಲ್ಲಿ ಯೂನಿವರ್ಸ್ ಆಯ್ತು.
ಹಾಂ
ಅದು ಯೂನಿವರ್ಸ್ ಅಂದ್ರೆ ಆ ನೋಡಿ, ನಮ್ಮ ಹಳೆ ದೇವಸ್ಥಾನಗಳಲ್ಲಿ ಲಜ್ಜಾ ಗೌರಿ ಅಂತ ಇರುತ್ತೆ.
ಹಾಂ
ಅದು ಬ್ಲಾಕ್ ಹೋಲ್ ಅಂದ್ರೆ ಜಗತ್ತೆಲ್ಲ ಹುಟ್ಟಿರೋದು ಯೋನಿಯಲ್ಲೇ.
ಓಕೆ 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 ಓಕೆ
ಇವಾಗ ನ ನ ನಹ ಅಂತ ಸಂಸ್ಕೃತ ಇದೆಯಲ್ಲ, ಅದು ಇಂಗ್ಲಿಷ್ ಅಲ್ಲಿ ನೋ ಆಯ್ತು.
ಹಾಂ ಹಾಂ ಓಕೆ ಓಕೆ
ಮಾತೃ ಗ್ರೀಸಲ್ಲಿ ಮ್ಯಾಟರ್ ಆಯ್ತು, ಇಂಗ್ಲಿಷ್ ಅಲ್ಲಿ ಮದರ್ ಆಯ್ತು.
ಹ್ಞೂ
ಮಾತೃ ಮದರ್ ಆಯ್ತು.
ಮಾತ್ರ ಮದರ್. ಓಕೆ
ಪಿತೃ ಪೀಟರ್ ಫಾದರ್ ಆಯ್ತು.
ಓಕೆ ಸರ್ ಓಕೆ
ಭ್ರಾತೃ ಬ್ರದರ್ ಆಯ್ತು.
okay sir okay.
ಹೀಗೆ ಪ್ರತಿಯೊಂದು ಪದ ಬಂದಿರೋದು ಇಲ್ಲಿಂದಾನೆ.
ಹ್ಞೂ
ಉಪ್ಪರ ಉಪ್ಪರಿಗೆ ಅಪ್ಪ ಆಯ್ತು.
ಓಕೆ.
ಅಪ್ ಉಪ್ಪ ಉಪ್ಪರ್ ಅಪ್ಪ ಆಯ್ತು. ಹಂಗೆ ಆ ಯೂನಿವರ್ಸ್
ಹಾಂ ಹಾಂ ಯೂನಿವರ್ಸು ಮತ್ತು
ಅಂದ್ರೆ ಈ ಜಗತ್ತು ಹುಟ್ಟಿರುವ ಜಾಗವನ್ನ ಮಹಾಯೋನಿ, ಜಗತ್ ಯೋನಿ ಅಂದ್ರೆ ಮಹಾಕಾಳಿ, ಜಗತ್ಕಾಳಿ,
ಓಕೆ ಹಾಂ ಓಕೆ
ಆ ಅದನ್ನ ಮಹಾಯೋನಿ ಅಂತ ಕರೆದ್ರು.
ಓಕೆ ಸರ್ ಓಕೆ ಮತ್ತೆ
ಜಗತ್ತೆಲ್ಲ ಹುಟ್ಟಿರುವ ಜಾಗ ಅದನ್ನ ಯೂನಿವರ್ಸ್ ಅಂತ ಕರೀತಾರೆ.
ಸರ್ ಒಂದು ಸರ್ ಒಂದು ಸೆಕೆಂಡು. ಈಗ ಯೂನಿವರ್ಸ್ ಅಂದರೆ ಬ್ರಹ್ಮಾಂಡ ಅಂತಾರಲ್ಲ ಸರ್, ಯಾವುದೋ ಒಂದು ಅಗೋಚರ ಶಕ್ತಿ.
ಹಾ, ಬ್ರಹ್ಮಾಂಡ, ಅಂಡ, ಅಂಡ ಅಂದ್ರೇನು? ಮೊಟ್ಟೆ.
ಓಕೆ ಓಕೆ.
ಬ್ರಹ್ಮನ ಮೊಟ್ಟೆ. ಈ ನಾಲ್ಕು ಮುಖದ ಬ್ರಹ್ಮ ಅಲ್ಲ, ಆ ಚೇತನ, ಜಗತ್ತಿಗೆ ಚೇತನ ಆದ ಮೂಲ ಬ್ರಹ್ಮ, ನಿರ್ಗುಣ ನಿರಾಕಾರ ಪರಬ್ರಹ್ಮನ ಮೊಟ್ಟೆ ಇಡುವಂತ ಯೋನಿವರ್ಸ್.
ಹಾಂ ಹಾಂ
ಯೋನಿ, ಯೋನಿ ಅಂದ್ರೆ ಮೊಟ್ಟೆ ಇಡುವಂತಹ ಯೋನಿಯನ್ನ ಬ್ರಹ್ಮಾಂಡ.
ಹಾಂ.
ಯೋನಿಯಿಂದ ಬಂದದ್ದನ್ನ ಬ್ರಹ್ಮಾಂಡ, ದೊಡ್ಡ ಅಂಡ, ಜಗತ್ತಿಗೆ ದೊಡ್ಡ ಅಂಡ, ಅದು ಬ್ರಹ್ಮನ ಅಂಡ, ಅದು ಬ್ರಹ್ಮಾಂಡ.
ಈ ಅಂಡ ಅಂಡ ಪಿಂಡ ಅಂಡ ಅಂತೀವಲ್ಲ ಸರ್, ಅದು
ಅದು ಪಿಂಡಾಂಡ ಅಂದ್ರೆ ನೀನಿಡೋ ಮೊಟ್ಟೆ.
ಓಕೆ ಓಕೆ.
ನೀನಿಡೋ ಮೊಟ್ಟೆನ ಪಿಂಡಾಂಡ ಅಂತಾರೆ, ನಿನ್ನ ಪಿಂಡ.
ಹಾಂ
ಅವ್ರು ದೇವ್ರು ಇಡೋ ಮೊಟ್ಟೆನ ಬ್ರಹ್ಮಾಂಡ ಅಂತಾರೆ. ಆ ದೇವರು ಎಲ್ಲಿ ಮೊಟ್ಟೆ ಇಡ್ತಾನೆ ಅಂದ್ರೆ ಆ ಯೂನಿವರ್ಸ್ ಅಲ್ಲಿ.
ಹಾಂ, ಅದೇ
ಯೂನಿವರ್ಸ್ ಅಂದ್ರೆ ಯೋನಿವರ್ಸ್.
ಯೂನಿವರ್ಸ್, ಓಕೆ ಓಕೆ. ಆಮೇಲೆ thank you universe, thank you universe ಅಂತಾರಲ್ಲ, ಅದಕ್ಕೆ ಇದ್ರ ಬಗ್ಗೆ ನನಗೆ ಕ್ಲಾರಿ
ಹೌದು, ಜಗತ್ತು ನಮ್ ತಾ ತಾಯಿ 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 ತಾಯಿಯ ತಾಯಿ ತಾಯಿಯ ತಾಯಿ, ಆ ಜಗತ್ತಿನ ಮೂಲ ತಾಯಿ ಮಹಾಕಾಳಿ, ಮಹಾಕಾಳಿ ಮಹಾಯೋನಿ, ನಮ್ಮ ಮುತ್ತಜ್ಜಿ, ಪರಮೋತ್ತಜ್ಜಿ, ಆಕೆನೆ ಆ ಜಗನ್ಮಾಯೆ, ಜಗನ್ಮಾಯೆ ಆಕೆನೆ ನಮ್ಮ ತಾಯಿ.
ಓಕೆ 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 ಸರ್. ಹ್ಞೂ
ಅದನ್ನ ಯೋನಿ ಅಂತ ಕರೀತಾರೆ.
ತುಂಬ ಸ್ಪಷ್ಟ.
ಅದನ್ನ ಯೋನಿವರ್ಸ್ ಅಂತ ಇಂಗ್ಲಿಷ್ ಅಲ್ಲಿ ಆಗೋಯ್ತದು.
ಓಕೆ ನೋಡಿ ಸರ್, ಇದ್ರ ಬಗ್ಗೆ ತುಂಬ ಕ್ಲಾರಿಟಿ ಕೊಟ್ರಿ, ಒಂದು ಕ್ಲಾರಿಫೈ ಕೊಟ್ರಿ, ತುಂಬ ಸ್ಪಷ್ಟವಾಗಿ ಕೊಟ್ರಿ ಇದನ್ನ, ಈ ಚಿತ್ರಣವನ್ನ.
ಹ್ಮ್
ನಮ್ಗೆ ಇದು ಕನ್ಫ್ಯೂಸ್ ಇತ್ತು ನಮಗೆ ತುಂಬ. ನೋಡಿ, ಇದ್ರ ಬಗ್ಗೆ ತುಂಬ ಚೆನ್ನಾಗಿ ಅರ್ಥ ಆಯ್ತು, ಈಗ ಮಧುರವಾಗಿ ಅರ್ಥ ಆಯ್ತು ನನಗೆ ಈಗ.
ಹ್ಮ್
ಈಗ ಬೇರೆಯವ್ರಿಗೂ ಪಾಪ ಈಗ ಯೂಟ್ಯೂಬ್ ವಿಡಿಯೋ ಹಾಕೋದ್ರಿಂದ ತುಂಬ ಪಾಪ ಅರ್ಥ ಮಾಡ್ಕೋತಾರೆ, ಕೆಲವ್ರಿಗೆ ಗೊತ್ತಿರಲ್ಲ.
ಹ್ಮ್
ನಾನು ನಿಮ್ಮಲ್ಲಿ ಕೇಳೋದು ಏನು ಅಂತಂದ್ರೆ, ನಿಮ್ಮಲ್ಲಿ ಇಷ್ಟೊಂದು ಬ್ರಹ್ಮಾಂಡ ವಿದ್ಯೆ ಇದೆಯಲ್ಲ, ಆ ವಿದ್ಯೆಗಳನ್ನ ದಾರಿ ಎರಿಬೇಕು point by points by points by ನೀವು ದಾರಿ.
ಇದು ತುಂಬಾ ಆಸೆ ಆಯ್ತು. ನೀನು ಹೊಗಳಿದ್ಯಾ, ಕಪಾಳ ಕುಡಿತೀನಿ. ನನ್ನಷ್ಟಕ್ಕೆ ನನ್ನ ಬಿಟ್ಬಿಡು, ನಾನು ಬದುಕೋಗ್ಬೇಕು.
ನಾನು
ಇಪ್ಪತ್ತು ಫೋನ್ ಮಾಡಿದ್ಯಾ ಕತ್ತೆ, ಒಂದ್ಸಲ ಕಟ್ ಮಾಡಿದ್ರೆ ಅರ್ಥ ಮಾಡ್ಕೋಬೇಕು. ಒಳ್ಳೆ ನನ್ ಪ್ರಾಣ ತಿಂಡ್ತಾ ಇದೀನಿ ನಿನ್ನನ್ನು ಏನೋ ಬ್ಲಾಕ್ ಮಾಡೋಣ ಅಂದ್ರೆ ಪಾಪ ಏನೋ ಸಾತ್ವಿಕ ಇದೆಯಾ, ಒಂದ್ಸಲ ಆದ್ರೂ ತರಲೆ ಮಾಡೋದಿಲ್ಲ. ಬಟ್ ಮಾ ಈ ಫೋನ್ ಮಾತ್ರ ಡಬ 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 ನಿಮ್ ಮನೆ ಕಾಲಿಂಗ್ ಮೇಲೆ ಒತ್ತಿದ್ರೆ ಸುಮ್ನೆ ಇರ್ತೀನ ಕತ್ತೆ?
ಅದು ನೀವು ದೇವ್ರಾಗ್ಬಿಟ್ಟಿದ್ದೀರಲ್ಲ, ಅದೇ ನಮಗೆ ಬಂದು
ಹೋಗಲ್ಲೇ. ನಿಮ್ಮಪ್ಪ ದೇವ್ರು, ನಿಮ್ ತಾತ ದೇವ್ರು, ನಿಮ್ ಮುತ್ತಾತ ದೇವ್ರು, ಕೋತಿ.
ನೋಡಿ, ಈಗ ದೇವ್ರ ಥರನೇ ತಾನೇ ಉತ್ತರ ಕೊಟ್ಟಿದ್ದು ನೀವು ನಮ್ಮ ಪ್ರಶ್ನೆಗೆ.
ಏಯ್, ನಾನೆಲ್ಲಿ ಉತ್ತರ ತರ್ಲೆ ಉತ್ತರ ಕೊಟ್ಟಿದ್ದೀನಿ ಇಡು.
ಹಾ, ತರಲೆ ಉತ್ತರ ಅನ್ಕೊಂಡು ಅದೇ ಅಲ್ಲ, ಒಳ್ಳೆ ಉತ್ತರ ಕೊಟ್ಟಿದ್ದೀರಿ ಸರ್ ನೀವು. ಆ ಥರ ಅನ್ಕೊಂಬೇಡಿ. ಈ ಥರ ಉತ್ತರಗಳು ಸಿಗ್ಬೇಕು ಅಂದ್ರೆ ಭಾರಿ ಕಷ್ಟ ಇದೆ, ಗೂಗಲಲ್ಲೂ ಸಿಗಲ್ಲ. ನೀವು ನೀವು ಗೂಗಲ್ಗಿಂತ ಜಾಸ್ತಿ ಆಗ್ಬಿಟ್ಟಿದ್ದೀರಿ ನೀವು.
ಏನಾ ನರಕಾಸುರ ನಕ್ಕಂಗ್ ನಗ್ತೀಯಾ?
ಈಗ ಎಲ್ಲ ಗೂಗಲೇ ದೇವರು ಅಂತಾರೆ, ನಮ್ಗೆ ನೀವೇ ದೇವರಾಗ್ಬಿಟ್ಟಿದ್ದೀರಿ ಈಗ.
ಹಾಂ, ಗೂಗಲಲ್ಲಿ ಹುಡ್ಕೋಯ್ತಿಲ್ಲ ಈ ಥರ ಎಕ್ಸ್ಪ್ಲೈನ್ ಎಕ್ಸ್ಪ್ಲೈನ್
ಇನ್ನೊಂದ್ಸಲ ಫೋನ್ ಮಾಡಿದ್ಯಾ ಬ್ಲಾಕ್ ಮಾಡ್ಬಿಡ್ತೀನಿ ಲಾಸ್ಟ್.
ಯಾವುದೇ ಕಾರಣಕ್ಕೂ ಮಾಡ್ತಾ ಇರ್ತೀನಿ ನಾನು, ಫೋನ್ ಮಾಡ್ತಾ ಇರ್ತೀನಿ, ಬೇರೆ ಫೋನಲ್ಲಿ ಮಾಡ್ತಾ ಇರ್ತೀನಿ ಬ್ಲಾಕ್ ಮಾಡಿದ್ರು.
ಏಯ್ ಆಚಾರ ನಿನಗೆ ಇಡಲೇ.
ಮಾಡ್ತಾ ಇರ್ತೀನಿ ನಾನು. ಯಾಕೆ ನಿಮ್ಮಲ್ಲಿ ಕೆಲವು ವಿಚಾರಗಳವೆ, ನಾವು ವಿಚಾರಗಳನ್ನ ನಾವು ತಿಳ್ಕೊತಾ ಇರ್ಬೇಕು. ಹಾಂ, ಹಲೋ.
ಹೋಗ್ ಇಲ್ಲಿಂದ
ಹಾಂ,
ತೊಲಗೋ.
ಎಲ್ಲಿಗೆ? ಮನೆಗೆ?
ಹ್ಮ್.
ಮನೆಗೆ ಹೋಗ್ತಾ ಇದ್ದೀನಿ, ವಾಕ್ ಮಾಡ್ಕೊ ಹೋಗ್ತೀನಿ, ಮನೆಗೆ ಹೋಗ್ತೀನಿ. ಅದಕ್ಕೆ ಆಮೇಲೆ ಈ ಕಲಿಯುಗದ ಬಗ್ಗೆ ಕೇಳ್ಬೇಕು ಸರ್ ನಾನು. ಈ ಕಲಿಯುಗ ಕಲಿಯುಗ.
ಏಯ್ ಮೆಂಟಲ್, ನನಗೆ ನಿದ್ದೆ ಬರ್ತದೆ, ಇಡಲೇ.